ಬಾಗೇಪಲ್ಲಿಯಲ್ಲಿ ನೂತನವಾಗಿ ಆರಂಭವಾಗಿರುವ ಮೀಶೋ ಡೆಲಿವರಿ ಸೆಂಟರ್ನಲ್ಲಿ ಮೀಶೋ ಪ್ಯಾಕೇಜ್ ಡೆಲಿವರಿ ಮಾಡಲು ಡೆಲಿವರಿ ಬಾಯ್ಸ್ ಬೇಕಾಗಿದ್ದಾರೆ. ತಿಂಗಳಿಗೆ 40,000 ರುಗಳ ತನಕ ಸಂಪಾದನೆ ಮಾಡಬಹುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8861369496.
ಸೊ ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಮಾನ್ಯ ಈ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ನಿನ್ನೆ ಖಾತೆಗೆ ಸಂಬಂಧಪಟ್ಟಂತೆ ಲಾಂಚ್ ಮಾಡಿದ್ದಾರೆ ರಾಜ್ಯಾದ್ಯಂತ. ಸೊ ಅದರಲ್ಲಿ ನಾವು ಸಹ ಭಾಗಿಯಾಗಿದ್ವು. ಸುಮಾರು ಡೌಟ್ಸ್ ಇದ್ವು, ಅವೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಸೊ ಈ ಖಾತೆಗೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ, ನಾನು ಕಳೆದ ಬಾರಿನೂ ಸಹ ಹೇಳಿದ್ದೀನಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನ 3 ತಿಂಗಳ ಕಾಲ ಗಡುವು ಕೊಟ್ಟಿದ್ದಾರೆ. ಕೇವಲ 3 ತಿಂಗಳು ಮಾತ್ರ. ಇದರ ಉದ್ದೇಶ ಇಷ್ಟೇ, ಗೊತ್ತಿದ್ದೋ ಗೊತ್ತಿಲ್ಲದೆ ಹಿಂದೆ ಅನಧಿಕೃತ ಬಡಾವಣೆಗಳು, ರೆವಿನ್ಯೂ ಬಡಾವಣೆಗಳು ನಗರದಲ್ಲಿ ಬಂದ್ಬಿಟ್ಟಿದ್ದಾವೆ. ಈ 3 ತಿಂಗಳ ಒಳಗಡೆ ನಾವು ಡಾಕ್ಯುಮೆಂಟ್ಸ್ ಏನೇನು ಹೇಳ್ತೀವಿ ಅದನ್ನು ಉಳಿಕೆ ಪಟ್ಟು, ಇನ್ನು ಉಳಿಕೆ ಇದ್ದದನ್ನು ನಾವು ಯಾವುದೇ ಕಾರಣಕ್ಕೂ ಮುಂದೆ ರೆವಿನ್ಯೂ ಲೇಔಟ್ಸ್ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ನಾವು ರೆವಿನ್ಯೂ ಇಲಾಖೆ ಜಂಟಿ ಸುತ್ತೋಲೆ ಹೊರಡಿಸುವಂತ ಸನ್ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ನಮಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಈಗಾಗಲೇ ಏನು ಇದೆ ಅದನ್ನ ಸರ್ಕಾರದಂತೆ ನಿನ್ನೆನೇ ನಾವು ಚಾಲನೆ ಮಾಡಿದ್ದೀವಿ. ಈಗಾಗಲೇ ನಾವು ಬಿ ಖಾತಾ ಕೊಡ್ಲಿಕ್ಕೆ ನಾವು ಅಂದ್ಕೊಂಡಿದ್ದೀವಿ. ಮುಂದುವರೆದ ಭಾಗವಾಗಿ ನಾವು ನಗರದಲ್ಲಿ 4 ಕಡೆ ಸಲ್ಲಿಸುವಂತ ಒಂದು ದಾನಪತ್ರ, ವಿಭಾಗ ಪತ್ರ ಅಥವಾ ಸರ್ಕಾರದ ಹಕ್ಕುಪತ್ರ ಯಾವ್ದಾದ್ರು ಒಂದು ಪತ್ರ ಕೇಳ್ತಾ ಇದ್ದೀವಿ. ಸಕ್ಷಮ ಪ್ರಾಧಿಕಾರದ ಅನುಮೋದನೆ ಕೊಟ್ಟಿರುವಂತಹ ದೃಢೀಕರಣ ಪ್ರತಿ ನಿವೇಶನಗಳು ಸಂಬಂಧಪಟ್ಟಂಗೆ ಕೇಳ್ತಾ ಇದ್ದೀವಿ ಮತ್ತು ಬಿಡುಗಡೆ ಪತ್ರ, ಪ್ರಸ್ತುತ ಸಾಲಿನ EC 15 ಕೇಳ್ತಾ ಇದೀವಿ. ಟ್ರಾನ್ಸಾಕ್ಷನ್ ಆಗದೆ ಇದ್ರೆ 16 ಕೇಳ್ತಾ ಇದೀವಿ. ಆಮೇಲೆ ತೆರಿಗೆ ಕಟ್ಟಿರುವಂತ ರಸೀದಿಯನ್ನ ಸಹ ಕೇಳ್ತಾ ಇದೀವಿ. ಮಾಲೀಕರ GPS photo ತೆಗೆದು ತಗೊಂಡ್ಬರ್ಬೇಕಂತ ಹೇಳ್ತಾ ಇದೀವಿ. ಮಾಲೀಕರ ಒಂದು ಗುರುತಿನ ಚೀಟಿ ಮತ್ತು ಮಾಲೀಕರ ಮೊಬೈಲ್ ಸಂಖ್ಯೆಯನ್ನ ಎ ಖಾತೆಗೆ ಸಂಬಂಧಪಟ್ಟಂಗೆ ನಾವು ಕೇಳ್ತಾ ಇದೀವಿ. ಹಿಂದೆನೂ ಸಹ ನಿಮ್ಗೆ ಗೊತ್ತಿದೆ, ಎಲ್ರಿಗೂ ಕೊಡ್ತಾ ಇದೀವಿ. ಬಿ ಖಾತೆಗೆ ಸಂಬಂಧಪಟ್ಟಂಗೆ ಈಗ ಹೊಸದಾಗಿ ಆಗಿರೋ ದಾಖಲಾತಿಗಳು, ಆಸ್ತಿಗೆ ಸಾಬೀತುಪಡಿಸುವ ಯಾವ್ದಾದ್ರು ಒಂದು ನೋಂದಣಿ ಪತ್ರ, ಅಂದ್ರೆ ರಿಜಿಸ್ಟ್ರೇಷನ್ ಪತ್ರ ಯಾವ್ದಾದ್ರು ಒಂದಾಗಿರುತ್ತ, ಕ್ರಯ ಆಗಿರ್ಬೋದು, ಬಿಡುಗಡೆ ಪತ್ರ ಆಗಿರ್ಬೋದು, ಯಾವ್ದಾಗಿರ್ಬೋದು. ಆದರೆ ವೆರಿ ಇಂಪಾರ್ಟೆಂಟ್ ಇದು, 10/9/2024ರ ಒಳಗಡೆ ಮಾತ್ರ ರಿಜಿಸ್ಟರ್ ಆಗಿರುವಂತ ಪತ್ರವರೆಗೂ ನಾವು ಕನ್ಸಿಡರ್ ಮಾಡ್ತೀವಿ. ಅದ್ರ ಮೇಲೆ ಯಾವುದೇ ರೀತಿ ಕನ್ಸಿಡರ್ ಅನ್ನ ಮಾಡೋದಿಲ್ಲ. ಇದನ್ನು ಕೇವಲ 3 ತಿಂಗಳುಗಳು ಮಾತ್ರ ನಾವು ಮಾಡ್ತಾ ಇದೀವಿ. ಸಮರೋಪಾದಿಯಲ್ಲಿ ಇದನ್ನು ಮಾಡ್ಬೇಕಂತ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಾಗಿದ್ದ ಡಾಕ್ಟರ್ MC Sudhakar ಸಾಹೇಬರು ನನಗೆ ಸೂಕ್ತ ನಿರ್ದೇಶನ ನೀಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ಮನೆಗೂ ಸಹ ಈ ಖಾತಾ ಆಂದೋಲನವನ್ನ ನೀವು ಮುಟ್ಟಿಸ್ಬೇಕು, ಪ್ರತಿ ಮನೆಗೂ ಖಾತೆ ಕೊಡ್ಬೇಕಂತ ಹೇಳಿದ್ದಾರೆ. ಅತಿ ಮುಖ್ಯವಾಗಿ ನಿನ್ನೆ ನನಗೆ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿರೋದು, ಯಾರು ಇದರಿಂದ ಸಫರ್ ಆಗ್ತಾ ಇದ್ದಾರೆ, ಸ್ಲಮ್ಸ್ ಇರ್ಬೋದು, SC ST ಕಾಲೋನಿಗಳಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಮುಸ್ಲಿಂ ಏರಿಯಾಗಳಲ್ಲಿ ಯಾರು ಇದರಿಂದ ಸಫರ್ ಆಗ್ತಾ ಇದ್ದಾರೆ ಅವರಿಗೆ ಕೂಡಲೇ ಕೊಡಬೇಕು. ಯಾಕಂತಂದ್ರೆ ಅವರು ಮದುವೆ ಮುಂಜಿ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಇರ್ತದೆ, ಲೋನ್ಗೆ ಹೋಗುವಂತ ವ್ಯವಸ್ಥೆ ಇರ್ತದೆ, ದಾಖಲಾತಿಗಳಿಲ್ಲದೆ ಇರೋಂಥ ಸಂದರ್ಭದಲ್ಲಿ ಅವರು ಇದರಿಂದ ಒದ್ದಾಡ್ತಿದ್ದಾರೆ. ಫಸ್ಟ್ ಪ್ರಿಯಾರಿಟಿ ಕೊಟ್ಟವರು ಮಾಡ್ಬೇಕು ಅಂತಿದೆ. ಈವನ್ ಕ್ಲಿಯರ್ ಡೈರೆಕ್ಷನ್ಸ್ ನಿನ್ನೆ ಕೃಷ್ಣ ಬೈರೇಗೌಡ ಸಾಹೇಬರು ಸಹ ಇದನ್ನ ತಿಳಿಸಿದ್ದಾರೆ. ಸೊ ಅದನ್ನ ನಾವು ಪ್ರಿಯಾರಿಟಿ ತಗೊಂಡು ನಾವು ಇದನ್ನ ಆ ಒಂದು ಸ್ಲಮ್ಸ್ ಅಲ್ಲಿ ಮನೆಗೆ ತಲುಪಿಸುವಂತ ವ್ಯವಸ್ಥೆನ ಮಾಡ್ತಾ ಇದ್ವಿ. ಜೊತೆಗೆ ವೃತ್ತಿ ಪರವಾನಗಿನೂ ಸಹ ಅದ್ರ ಜೊತೆ ಜೊತೆಗೆ ಕೊಡ್ತಾ ಇದೀವಿ. ವೃತ್ತಿ ಪರವಾನಗಿಯಲ್ಲೂ ಸರ್ಕಾರ ಈಗ ಮಾಡಿಫೈ ಮಾಡಿದೆ. ಪ್ರತಿ ವರ್ಷ ನೀವು ತಗೊಳ್ತಿದ್ರು ಒಂದು ವರ್ಷಕ್ಕೆ, ಇದನ್ನ ನಾವೀಗ 5 ವರ್ಷಗಳಿಗೆ ನಾವು ಕೊಡ್ಲಿಕ್ಕೆ ನಗರಸಭೆ ಬದ್ಧವಾಗಿದೆ. ನಾವು ವೃತ್ತಿ ಪರವಾನಗಿ ಕೊಡ್ತೀವಿ. ಆದ್ರೆ ಒಂದು ಕ್ಲಾರಿಫಿಕೇಶನ್ ಇದೆ ಇದರಲ್ಲಿ, ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಏನಂತಿದೆ. ಈಗಾಗಲೇ ಬಿ ಖಾತೆ ಒಳಗಡೆ ಬರುವಂತ ಯಾವುದೇ ಪ್ರಾಪರ್ಟಿ ಆಗಲಿ ಒಂದು ವರ್ಷ ಈ ಸರಿ ಮಾತ್ರ ಡಬಲ್ ಟ್ಯಾಕ್ಸ್ ಕಟ್ಟಬೇಕು ಅಷ್ಟೇ. ಈ ಒಂದು ಸಾಲಿಗೆ ಮಾತ್ರ ಯಾವುದೇ ಅರಿಯರ್ಸ್ ಇಲ್ಲ, ಈ ಒಂದು ಸಾಲಿಗೆ ಮಾತ್ರ ಕಟ್ಟಬೇಕು. ಇಲ್ಲಿಂದ ಆಚೆ ಏನ್ ಮಾಮೂಲಿ ಖಾತೆ ಟ್ಯಾಕ್ಸ್ ಕಟ್ಟಬೇಕು ಅಲ್ಲಿ ಕಟ್ಕೊಂಡಾಗ್ತದೆ. ಈ ಒಂದು ಸಾರಿಗೆ ಮಾತ್ರ ದುಪ್ಪಟ್ಟು ತೆರಿಗೆ ಕಟ್ಟಿ ನೀವು ಖಾತೆಯನ್ನ ಪಡ್ಕೊಬೇಕಾಗ್ತದೆ. ಎ ಖಾತೆಗೂ ಬಿ ಖಾತೆಗೆ ಇರುವಂತ ಕ್ಲಾರಿಫಿಕೇಶನ್ಸ್ ಏನಂತ ಜನರಲ್ಲಿ ಗೊಂದಲ ಇರ್ಬೋದು. ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎ ಖಾತೆ ಹೆಂಗ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆಯೋ ಬಿ ಖಾತೆನೂ ಸಹ ಟ್ರಾನ್ಸಾಕ್ಷನ್ ಆಗುತ್ತೆ, ಸಬ್ ರಿಜಿಸ್ಟ್ರಾರ್ ರಿಜಿಸ್ಟ್ರೇಷನ್ ಆಗುತ್ತೆ. ನಮ್ಮಲ್ಲಿ ಮತ್ತೆ ಖಾತೆ ಬದಲಾವಣೆನೂ ಸಹ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬ್ಯಾಂಕ್ಗಳಲ್ಲಿ ಲೋನು ವಗೈರೆ ಎಲ್ಲ ಸಿಗ್ತದೆ. ಇದಕ್ಕೆ ಏನು ಡಿಫ್ರೆನ್ಸಿಯೇಷನ್ ಇಲ್ಲ, ಇದು ಆಥರೈಸೇಷನ್ ಇದೆ, ಇದು ಆಥರೈಸೇಷನ್ ಇದೆ ಇಷ್ಟೇ. ಆದ್ರೆ ನಾವು ಸಪರೇಟ್ ವಹಿ ಮಾಡ್ತೀವಿ. ಸಪರೇಟ್ ವಹಿ ಮಾಡಿ ನಮ್ಮಲ್ಲಿ ನಮೂದು ಮಾಡ್ಕೊಂಡು ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಎಲ್ಲಾ ಟ್ರಾನ್ಸಾಕ್ಷನ್ಸ್ ಎಲ್ಲಾ ವ್ಯವಹಾರಗಳನ್ನ ಎ ಖಾತೆಗಿದ್ದಂಗೆ ಇದಕ್ಕೂ ಸಹ ಮಾಡಬಹುದು. ಮುಂದುವರೆದ ಭಾಗವಾಗಿ ನಗರದಲ್ಲೇ ನಿಮಗೆ ಗೊತ್ತಿರ್ಬೋದು, ಕಳೆದ ಬಾರಿ ನಾನು ಈ ಊರಿಗೆ ಹೊಸದಾಗಿ ಕಮಿಷನರ್ ಬಂದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಜನರು ಬಿಸಿಲಲ್ಲಿ ಓಡಾಡೋದು ಬೇಡ ಅಂತ ನಗರದಲ್ಲಿ ಒಂದು ಬ್ರಾಂಚ್ ಅನ್ನ, ಬ್ಯಾಂಕ್ ಬ್ರಾಂಚ್ ಅನ್ನು ಓಪನ್ ಮಾಡಲಿಕ್ಕೆ ನನಗೆ ಸೂಚಿಸಿದ್ರು. ಅವರ ನಿರ್ದೇಶನ ಮೇರೆಗೆ ನನ್ನ ಕಚೇರಿಯಲ್ಲಿ ಈಗಾಗಲೇ ಬ್ಯಾಂಕ್ ಅನ್ನು ನಾವು ಓಪನ್ ಮಾಡಿದ್ವಿ. ತೆರಿಗೆಯನ್ನು ನೀವು ನಮ್ಮ ಕಚೇರಿಯಲ್ಲಿ ಕಟ್ಬೋದು, ಯಾವುದೇ ಬ್ಯಾಂಕ್ಗೆ ನೀವು ಅಲಿಯುವಂತ ಅವಸ್ಥೆ ನಮ್ಮಲ್ಲಿ ಇಲ್ಲ. ಬ್ಯಾಂಕ್ ಅಲ್ಲಿ ನೀವು ಇಲ್ಲೇ ಕಟ್ಬೋದು. ಜೊತೆಗೆ ನಾವು ಈಗಾಗಲೇ Paytm ವ್ಯವಸ್ಥೆಯನ್ನು ಸಹ ನಾವು ಮಾಡಿದೀವಿ. ಆನ್ಲೈನ್ ಅಲ್ಲಿ ಸಹ ನೀವು ಪೇಮೆಂಟ್ ಮಾಡ್ಬೋದು. ಇವನ್ನ ಫೋನ್ ಪೇ ಸಹ ವ್ಯವಸ್ಥೆ ಮಾಡಿದೀವಿ, ಅದನ್ನು ಸಹ ಸರಳೀಕರಣವಾಗಿ ಮಾಡ್ಬೋದು. ಇನ್ನೂ ಒಂದು ಚಿಂತನೆ ಮಾಡ್ತಿದ್ದೇವೆ, ಸ್ವೀಪ್ ಮಿಷನ್ ತಗೊಂಡ್ಬರ್ಲಿಕ್ಕೆ ನಾವು ಈಗಾಗಲೇ ಪ್ರಯತ್ನ ಬ್ಯಾಂಕ್ನವ್ರ ಹತ್ರ ಕೋಆರ್ಡಿನೇಟ್ ಮಾಡ್ತಿದ್ವಿ. ಅದು ಬಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ. ಜೊತೆ ಜೊತೆಗೆ ನಾವು ಈಗಾಗಲೇ ನಗರದಲ್ಲಿ ಕಾರ್ಯಕ್ರಮಗಳನ್ನ, ರಸ್ತೆಗಳನ್ನ ಇದು ಮಾಡ್ತಿದ್ವಿ. UGD ಸಂಪರ್ಕ ಎಲ್ಲೆಲ್ಲಿಲ್ಲೋ ದಯವಿಟ್ಟು ನೀವು ನಾವು ಕ್ಯಾಂಪ್ಗಳಾಗಿರೋ ಹತ್ರ ಬಂದು UGDನ ತೆಗೆದುಕೊಳ್ಳಿ. ರಸ್ತೆ ಕಾಮಗಾರಿಗಳಿಗಾಗಲೇ ಸ್ಟಾರ್ಟ್ ಆಗ್ತಾ ಇದಾವೆ. ಮತ್ತೆ ರಸ್ತೆಗಳು ಅಗದು ಹಾಳು ಮಾಡೋದು ದಯವಿಟ್ಟು ಬೇಡ. ಸಾರ್ವಜನಿಕರು ಇದನ್ನ ಪ್ರಯೋಜನವನ್ನು ಪಡ್ಕೋಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಗೌರವಾನ್ವಿತ ನಗರಸಭೆಯ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾಗಿ ಗೌರವಾನ್ವಿತ ಎಲ್ಲಾ ಸದಸ್ಯರುಗಳು ಭಾಗಿಯಾಗಲಿದ್ದಾರೆ. ಸೊ ಅವರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅತಿ ಮುಖ್ಯವಾಗಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಹಂತ ಹಂತದಲ್ಲೂ ಮಾರ್ಗದರ್ಶನ ನೀಡುತ್ತಿರುವ ಮತ್ತು ಪ್ರತಿ ಹಂತದಲ್ಲೂ ಸಹ ನನಗೆ ಇದರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತಾ ಇರುವಂತಹ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಗರಸಭೆ ವತಿಯಿಂದ ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಚಿಂತಾಮಣಿ ನಗರದ ಸನ್ಸೆಟ್ಟಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971.
ಈಗಾಗಲೇ ಚಾಲನೆ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ, ಈಗಾಗಲೇ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಾ ಇದ್ವಿ ಖಾತೆನ. ಆದ್ರೆ ಸರಳೀಕರಣ ಮಾಡ್ಲಿಕ್ಕೆ ನಾವು ವಾರ್ಡ್ ವೈಸ್ ಹೋಗ್ತಾ ಇದೀವಿ. ದಾಖಲಾತಿಗಳು ಅಲ್ಲೇ ಪಡ್ಕೊಳ್ತೀವಿ, ನಿಮ್ಮ ವಾರ್ಡಲ್ಲಿ ಹಾಕ್ತೀವಿ. ಅತಿ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಲ್ಲಾಳಿಗಳಿಗೆ ಇದರಲ್ಲಿ ಯಾವುದೇ ರೀತಿ ದಯವಿಟ್ಟು ಬರಬೇಡಿ. ದಲ್ಲಾಳಿಗಳಿಗೆಲ್ಲೇ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇಲ್ಲಿ ನೇರವಾಗಿ ಬರಬೇಕು, ನಿಗದಿತ ಶುಲ್ಕಗಳೇನಿದೆ ಪಡ್ಕೊಬೇಕು, ಅವರ ಹಕ್ಕನ್ನು ಅವ್ರು ಪಡ್ಕೊಬೇಕು. ಇದರಲ್ಲಿ ಯಾರಾದ್ರಾಗ್ಲಿ ನಗರಸಭೆಯಲ್ಲಿ ಅವ್ರಿಗೆ ದುಡ್ಡು ಕೊಡ್ಬೇಕು, ಇವ್ರಿಗೆ ದುಡ್ಡು ಕೊಡ್ಬೇಕು, ಸ್ಟಾಫ್ ದುಡ್ಡು ಕೊಡ್ಬೇಕು, ಇನ್ನೊಂದು ಇದರ ಮೋಸ ಮಾಡೋ ವ್ಯವಸ್ಥೆ ಏನಿದ್ರೆ ಸಾರ್ವಜನಿಕರು ಇದರಿಂದ ಎಚ್ಚೆತ್ಕೊಳ್ಬೇಕು. ಪಾರದರ್ಶಕ ಆಡಳಿತ ಕೊಡ್ಲಿಕ್ಕೆ ನಾವು ಬಂದಿದ್ವಿ. ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ. ನೀವು ನೇರವಾಗಿ ಇವನ್ ನಾನ್ ತಪ್ಪು ಮಾಡಿದ್ರೂ ಸಹ ನನ್ನ ವಿರುದ್ಧ ಸಹ ನೀವು ಲೋಕಾಯುಕ್ತಗೆ ಕಂಪ್ಲೇಂಟ್ ಕೊಡ್ಬೋದು. ಚಿಕ್ಕಬಳ್ಳಾಪುರದಲ್ಲಿದೆ. ಇದನ್ನ ನನ್ನ ಸಿಬ್ಬಂದಿನಾಗ್ಲಿ ಯಾವುದೇ ಯಾವ್ದು ಬ್ರೋಕರ್ಸ್ ಆಗ್ಲಿ ಇದರಲ್ಲಿ ಇನ್ವಾಲ್ವ್ ಆದ್ರೆ ನೀವು ನೇರವಾಗಿ ದಯವಿಟ್ಟು ಲೋಕಾಯುಕ್ತ ಸಂಸ್ಥೆಗಾದ್ರೂ ಕಂಪ್ಲೇಂಟ್ ಕೊಡಿ, ಇಲ್ಲಾಂದ್ರೆ ನನಗಾದ್ರೂ ಕೊಡಿ. ಇಲ್ಲಾಂದ್ರೆ ಪ್ರತಿ ವಾರ ಇಲ್ಲಿ ಜನಸಂಪರ್ಕ ಸಭೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ, ನೀವು ಅವ್ರ ಗಮನಕ್ಕಾದ್ರೂ ತರಬಹುದು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳಿಗೆ ಅವಕಾಶವಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ.
ದಿನಾಂಕ ಏನಾದರೂ ನಿಗದಿ ಮಾಡಿದ್ದೀರಾ ವಾರ್ಡ್ ವೈಸ್ ಹೋಗೋಕ್ಕೆ?
ಹೌದೌದು, ಇನ್ನು ದಿನಾಂಕ ಏನಿಲ್ಲ, ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ಈಗಾಗಲೇ ಹೇಳಿದ್ದೆ, ನೀವು ಲೇಟಾಗಿ ಬಂದ್ರೆ ಅಂತ ಕಾಣುತ್ತೆ.
ಅಲ್ಲ, ವಾರ್ಡ್ ವೈಸ್ ಹೋಗ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಯಾವ ದಿನಾಂಕ ಏನಾದರೂ ನಿಗದಿ
ದೇವಪ್ಪರೇ, ನೀವು ಲೇಟಾಗಿ ಬಂದ್ರೆ ಅದಕ್ಕೆ ಹೇಳ್ತಾ ಇದೀನಿ. ಬೆಳಗ್ಗೆ 7:30ರಿಂದ ಸಂಜೆ 6 ಗಂಟೆವರೆಗೂ ಪ್ರತಿದಿನ ಇರುತ್ತೆ.
ಆಯಾ ವಾರ್ಡಲ್ಲಿ?
ಆಯಾ ಅಲ್ಲ ಅಲ್ಲ, ನಾವು 4 ಮಾಡಿದ್ವಿ. ಒಂದು ನಗರಸಭೆ ಕಚೇರಿ, Bengaluru pump house, Azad Chowk Harihareshwara temple, Sidlaghatta ರಸ್ತೆಯಲ್ಲಿರುವಂತಹ pump house, ಆ ಭಾಗದಲ್ಲಿ ಹಾಕೊಳ್ತೀವಿ. ಆ ಭಾಗಕ್ಕೆ ಸಂಬಂಧಪಟ್ಟಂತ ಕನೆಕ್ಟಿವಿಟಿ ಇರುವಂತ ವಾರ್ಡ್ಗಳನ್ನೆಲ್ಲ ತಗೊಂಡ್ಬರ್ತೀವಿ. ಮುಖ್ಯವಾಗಿ ನಾವು ಸ್ಲಮ್ಸ್ಗೆ, SC ST ಕಾಲೋನಿಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಟ್ಟು ನಮ್ಮ ಸಿಬ್ಬಂದಿ ಹೋಗಿ ಅಲ್ಲಿ ಅವರಿಗೆ ಮಾಹಿತಿ ಕೊಟ್ಟು ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೀವಿ.
ಆಫ್ಲೈನ್
ಆಫ್ಲೈನ್ ಆನ್ಲೈನ್ ಎರಡೂ ಮಾಡಿದ್ವಿ. ನೀವು ಈಗಾಗಲೇ ನಾವು ವೆಬ್ಸೈಟ್ ಅಲ್ಲಿ ಸಹ ಪ್ರಕಟಿಸಿದ್ದೀವಿ, ನೀವು ನೋಡ್ಕೋಬಹುದು.
ಸುಮ್ಮನೆ ಅದು ರೆಡ್ಡಲ್ಲಿ ಬರ್ತಾ ಇದೆ ಸರ್. ಅದೇ ಸಿಟಿಸನ್ ಲಾಗಿನಲ್ಲಿ ರೆಡ್ಡಲ್ಲಿ.
ಫಾರ್ಮೆಟ್ ಬಂದಿದೆ. ನಾವು ಅದನ್ನೆಲ್ಲಾ ದಾಖಲಾತಿಗಳನ್ನು 25,000 ಪಾಂಪ್ಲೆಟ್ ಹೊಡ್ಸಿದೀವಿ, ಕೊಡ್ತೀವಿ. ಇವನ್ ನಾವು ಅಲ್ಲಿ ನಮ್ಮ ಸಚಿವರು ಇದಾಕಿದಾರಲ್ಲ ಒಳಗಡೆ ಫ್ಲೆಕ್ಸ್ LED screen, ಅದ್ರೊಳಗಡೆ ಡಿಸ್ಪ್ಲೇ ಮಾಡ್ತಾ ಇದೀವಿ. ಎಲ್ಲಾ ಕಡೆನೂ ನಿರಂತರವಾಗಿ ಮಾಡ್ತೀವಿ. ಇದು ಕೇವಲ 3 ತಿಂಗಳುಗಳು ಮಾತ್ರ. 3 ತಿಂಗಳಾದ್ಮೇಲೆ ಈ ಸ್ಕೀಮ್ ಕ್ಲೋಸ್ ಆಗುತ್ತೆ. ಆಮೇಲೆ ಸರ್ಕಾರ ನಿರ್ಧಾರ ಅಂತ ಮಾಡುತ್ತೋ ಅದ್ರ ಮೇಲೆ.
ಸರ್ ಸರ್ 2 ವರ್ಷಗಳ ಹಿಂದೆ ಹಕ್ಕುಪತ್ರಗಳು ಕೊಟ್ಟಿದ್ದರು. ಹಕ್ಕುಪತ್ರಗಳು ಕೊಟ್ಟವರಿಗೆ ನಗರಸಭೆಯಲ್ಲಿ ಖಾತೆಗಳಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾರೆ. ಅವಕ್ಕೆಲ್ಲ ಏನು ಮಾಡ್ತೀರಿ?
ನೀವು ತಗೊಳ್ಳಿ, ಅದಕ್ಕೆ ಹೇಳ್ತೀವಿ.
ಈಗಾಗಲೇ ಇಲ್ಲ, ಇನ್ನು ಈಗಾಗಲೇ ಮೊನ್ನೆ ಗೌರವಾನ್ವಿತ ಸಚಿವರು ಸ್ಲಮ್ ಬೋರ್ಡ್ ಅವರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನನಗೆ 3 ದಿವಸ ಹಿಂದೆ ನನಗೆ ಸ್ಲಮ್ ಬೋರ್ಡ್ ಸಂಬಂಧಪಟ್ಟಂತ ಎಲ್ಲಾ ದಾಖಲಾತಿಗಳು ನನಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಮನೆ ಕೊಟ್ಟಿದ್ದೀರ?
ನನ್ನ ಹತ್ರ ಇದೆ. ಇದ್ರ ಜೊತೆ ಜೊತೆಗೆ ಅದನ್ನು ಸಹ ಹಕ್ಕುಪತ್ರಗಳು ಸಂಬಂಧಪಟ್ಟಿದ್ದನ್ನು ಮಾಡಿ ಅಧಿಕೃತವಾಗಿ ಅವರಿಗೆ ಸರಿ ಇದ್ದಾಗ ನಾವು ಏಕಾತ ಅವರಿಗೆ ಕೊಡ್ಲಿಕ್ಕೆ ನಾವು ಬದ್ಧವಾಗಿದ್ದೀವಿ. ಅದನ್ನು ಸಹ ಮಾಡ್ತೀವಿ.